Hi friends, welcome to my YouTube channel. Friends, ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಫ್ರೆಂಡ್ಸ್, ನಾನಿವತ್ತು ನಮ್ಮ ಉತ್ತರ ಕರ್ನಾಟಕ ಶೈಲಿಯ ಅಡುಗೆ ಮಾಡಿದ್ದೀನಿ. ಏನೆಲ್ಲ ಅಡುಗೆ ಮಾಡಿದ್ದೀನಿ ಅಂತ ಹೋಗಿ ಒಂದ್ಸರಿ ನೋಡ್ಕೊಂಬನ್ನಿ. ಫ್ರೆಂಡ್ಸ್, ನಂದು ಔಟ್ಫಿಟ್ ಲಂಗ ಬ್ಲೌಸು, ಲಂಗ ದಾವಣಿ ಹಾಕಿದ್ದೀನಿ. ಹೇಗೆ ಕಾಣಿಸ್ತಾ ಇದೆ ಅಂತ ಕಮೆಂಟ್ ಮಾಡಿ ಹೇಳಿ. ಇದೇ ಥರ ಗ್ರೀನ್ದು ನನ್ನ ಮಗಳದು ಇದೆ. ಅವಳು ಎಕ್ಸಾಮ್ ಇದೆ, ಹಂಗಾಗಿ ಅವಳು ರೆಡಿ ಆಗಿಲ್ಲ, ಓದ್ತಾ ಕೂತಿದ್ದಾಳೆ. ಫ್ರೆಂಡ್ಸ್, ನೀವೆಲ್ಲ ಮಕರ ಸಂಕ್ರಾಂತಿ ಹೇಗೆಲ್ಲ ಆಚರಿಸಿದ್ರಿ ಅಂತ ಕಮೆಂಟ್ ಮಾಡಿ ಹೇಳಿ. ಓಕೆ ಫ್ರೆಂಡ್ಸ್, ಆ ವಿಡಿಯೋ ನೋಡ್ಕೊಂಬನ್ನಿ, ಮತ್ತೆ ನಿಮಗೆ ಆಮೇಲೆ ಸಿಗ್ತೀನಿ. Hi friends, welcome to my YouTube channel. Friends, ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಫ್ರೆಂಡ್ಸ್, ಇನ್ನು ಅಡುಗೆ ಸ್ಟಾರ್ಟ್ ಮಾಡಬೇಕು. ಸ್ನಾನ ಎಲ್ಲ ಮುಗಿಸ್ಕೊಂಡ್ ಬಂದ್ವಿ. ಇನ್ನು ಅಡುಗೆ ಮಾಡಿ ಇನ್ನು ಪೂಜೆ ಮಾಡಬೇಕು, ಟೈಮ್ ಆಗ್ತಾ ಇದೆ. ನಾನು ಇವತ್ತು ನಮ್ಮ ಉತ್ತರ ಕರ್ನಾಟಕ ಶೈಲಿಯ ಅಡುಗೆ ಮಾಡ್ತೀನಿ. ಏನೇನು ಮಾಡ್ತೀನಿ ಅಂತ ತೋರಿಸ್ತೀನಿ. ಭರ್ತಾ ಮಾಡ್ತೀವಿ, ಅದಕ್ಕೆ ಕುಂಬಳಕಾಯಿ ಹಾಕ್ತೀನಿ. ಕುಂಬಳಕಾಯಿ, ಹೀರೆಕಾಯಿ, ಸೌತೆಕಾಯಿ, ಇನ್ನು ತರಕಾರಿ ಏನೇನು ಇರುತ್ತೆ ಎಲ್ಲ ತರಕಾರಿನ ಹಾಕಿ ಒಂದು ಅಥವಾ ಎರಡು ವಿಸಿಲ್ ಒಡಿಸ್ಬೇಕು. ಒಡಿಸಿ ಆಮೇಲೆ ಅದನ್ನು ತೆಗೆದು ಪ್ರೊಸೀಜರ್ ಏನೇನಂತ ನಿಮ್ಗೆ ಆಮೇಲೆ ತೋರಿಸ್ತೀನಿ. ಬನ್ನಿ, ಅಡುಗೆ ಸ್ಟಾರ್ಟ್ ಮಾಡೋಣ. ಈಗಾಗಲೇ ಹಾಕಿದ್ದೀನಿ ಇದಕ್ಕೆ ಕ್ಯಾರೆಟು, ಬೀನ್ಸು, ಬುಡಮೆಕಾಯಿ, ಕುಂಬಳಕಾಯಿ, ಟೊಮೊಟೆ ಕಾಯಿ ಹಾಕಬೇಕು, ಹಣ್ಣು ಹಾಕ್ಬಾರ್ದು ಕಾಯಿ. ಇನ್ನು ಸೌತೆಕಾಯಿ, ಇನ್ನು ಚಳಂಬ್ರಿಕಾಯಿ ಅಂತೀವಿ ನಾವು ಅದು, ಹೀರೆಕಾಯಿ, ಎಲ್ಲ ತರಕಾರಿನ ಇವತ್ತು ಕಟ್ ಮಾಡಿ ಹಾಕಿ ಕೂಗಿಸಿ ಅದನ್ನು ಸ್ವಲ್ಪ ಔಡ ಬೋಡ ಮಿಕ್ಸಿಗೆ ಹಾಕಬೇಕು. ಅದಕ್ಕೆ ಆಮೇಲೆ ಮೆಂತ್ಯ ಸೊಪ್ಪು, ಈರುಳ್ಳಿ ಸೊಪ್ಪು ಅದನ್ನೆಲ್ಲ ಹಾಕಿ ಆ್ಯಡ್ ಮಾಡಬೇಕು. ಹೇಗೆ ಮಾಡೋದಂತ ಪ್ರೊಸೀಜರ್ ಹಂಗೆ ಮಾಡ್ತಾ ತೋರಿಸ್ತೀನಿ ಬನ್ನಿ. ಆಮೇಲೆ ಬದನೆಕಾಯಿ ಮಾಡ್ತೀವಿ, ಎಣ್ಗಾಯಿ ಪಲ್ಯ, ಸಜ್ಜಿ ರೊಟ್ಟಿ ಮಾಡಿ ಇಟ್ಟಿದ್ದೀನಿ, ಶೇಂಗಿನ ಹೋಳಿಗೆನೂ ಮಾಡಿಟ್ಟಿದ್ದೀನಿ. ಬನ್ನಿ, ಏನೇನಿದೆ ನಮ್ಮ ಕಡೆದು ತೋರಿಸ್ತೀನಿ. ಪೊಂಗಲ್ ಮಾಡಬೇಕು, ಸ್ವೀಟ್ ಪೊಂಗಲ್ಲು, ಹಾಗೆ ಚಿತ್ರಾನ್ನ, ಮೊಸರನ್ನ. ಈ ಸರಿ ಸಂಕ್ರಾಂತಿ ಪೊಂಗಲ್ ಸ್ವೀಟ್ ಪೊಂಗಲ್ ಮೇಲೆ ಉಂಡು ಬಂದಿರೋದು, ಹಂಗಾಗಿ ಸ್ವೀಟ್ ಪೊಂಗಲ್ ಪ್ರತಿ ವರ್ಷನೂ ಮಾಡ್ತೀವಿ. ಈ ಸರಿನೂ ಸ್ವೀಟ್ ಪೊಂಗಲ್ಲು, ಮೊಸರನ್ನ, ಚಿತ್ರಾನ್ನ ಎಲ್ಲನೂ ಸ್ವಲ್ಪ ಸ್ವಲ್ಪ ಮಾಡ್ಕೊಳೋದು. ಬಟ್ ಚೆನ್ನಾಗಿರುತ್ತೆ ಈ ಹಬ್ಬ ಸಂಕ್ರಾಂತಿ. ಬದ್ನಿಕಾಯಿ ಪಲ್ಯ, ಪುಂಡಿ ಪಲ್ಯ, ವೆರೈಟಿ ವೆರೈಟಿ ಡಿಶ್ಗಳನ್ನ ಮಾಡ್ಕೊಂಡು ಉಣ್ಬೋದು. ಅದು ಸಜ್ಜಿ ರೊಟ್ಟಿ ಜೊತೆ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ. ಬನ್ನಿ, ಪಟ ಪಟ ಮಾಡೋಣ, ತೋರಿಸ್ತೀನಿ ನಾನು. ಸ್ವಲ್ಪ ಸ್ವಲ್ಪ ಎಷ್ಟಾಗುತ್ತೆ ಅಷ್ಟು ಮಾತ್ರ ವಿಡಿಯೋ ಮಾಡ್ಕೊತೀನಿ, ಇಲ್ಲಾಂದರೆ ಇದಕ್ಕೆ ಟೈಮ್ ಆಗಿಬಿಡುತ್ತೆ.
ಬದ್ನಿಕಾಯಿ ಹಾಕ್ತಾ ಇದ್ದೀನಿ. ಮೆಣಸಿನ್ಕಾಯಿನೂ ಹಾಕಬೇಕು ಅದಕ್ಕೆ. ನಮಗೆ ಎಷ್ಟು ಖಾರ ಬೇಕು ಅಷ್ಟು ಮೆಣಸಿನ್ಕಾಯಿ ಹಾಕಿದರೆ ಸಾಕು. ಈ ಕಡೆ ಬೆಂಗಳೂರು ಕಡೆ ಇದನ್ನು ಮಾಡಲ್ಲ, ನಮ್ಮ ಉತ್ತರ ಕರ್ನಾಟಕ ಸೈಡ್ ಮಾತ್ರ ಮಾಡೋದು. ರಾಯಚೂರು ಡಿಸ್ಟಿಕ್ಕು, ಬಳ್ಳಾರಿ ಡಿಸ್ಟಿಕ್ ಮಾಡ್ತೀವಿ, ಕೆಲವೊಂದು ಡಿಸ್ಟಿಕ್ ಕಡೆ ಮಾಡಲ್ಲ. ಫ್ರೆಂಡ್ಸ್, ನಾನು ಈಗ ಇಷ್ಟು ರೆಡಿ ಮಾಡ್ಕೊಂಡಿದ್ದೀನಿ. ಇದೆಲ್ಲ ಭರ್ತಾ ಮಾಡೋಕ್ಕೆ ಇದಕ್ಕೆ ನೀರು ಹಾಕಿ ಇನ್ನು ಒಂದೆರಡು ವಿಸಿಲ್ ಹೊಡಿಸ್ಬೇಕಷ್ಟೇ. ಓಕೆ ಫ್ರೆಂಡ್ಸ್, ಇನ್ನು ಇದನ್ನೆಲ್ಲ ತರಕಾರಿ ಭರ್ತಕ್ಕೆ ಬೇಯಿಸ್ಕೊಂಡಿದ್ದೀನಿ. ಇದಕ್ಕೆ ಏನೇನು ಹಾಕ್ಬೇಕಂತ ತೋರಿಸ್ತೀನಿ ನಾನು. ಇದಕ್ಕೆ ಒಂದು ಸ್ವಲ್ಪ ಸಪ್ಪಂದು ತೆಂಗಿನ ಪುಡಿ ಹಾಕಬೇಕು, ಸ್ವಲ್ಪ ತೆಂಗಿನ ಪುಡಿ, ಹಾಗೆ ಎಳ್ಳು ಪುಡಿ. ಎಳ್ಳು ಪುಡಿ ರುಬ್ಬಿ ಇಟ್ಕೊಂಡಿದ್ದೀನಿ, ಎಳ್ಳು ಪುಡಿ, ಹಾಗೆ ಬೆಳ್ಳುಳ್ಳಿ ಬೆಳ್ಳುಳ್ಳಿ ಸ್ವಲ್ಪ ಜೀರಿಗೆ, ಅರಿಶಿಣ, ಇನ್ನು ಬೆಲ್ಲ ಬೆಲ್ಲ ಇಷ್ಟು ಹಾಕ್ಕೊಂಡು ಮಿಕ್ಸಿಗೆ ಹಾಕಬೇಕು ನಾವು. ಒಂದು ಸ್ವಲ್ಪ ಅವಡ ಬೌಡ ಹಾಕಬೇಕು. ಇದನ್ನು ಇಷ್ಟು ಬೆಲ್ಲ ಹಾಕ್ತೀನಿ ಒಂದು ಸ್ವಲ್ಪ. ಇದು ರೆಡಿಯಾಗಿದೆ ಭರ್ತಕ್ಕೆ. ಇದಕ್ಕೆಲ್ಲ ಹಾಕಿ ಈಗ ಮಿಕ್ಸ್ ಮಾಡಿಕೊಂಡು ಒಂದು ಸ್ವಲ್ಪ ಮಿಕ್ಸಿ ಜಾರಿಗೆ ಹಾಕಿ ಒಂದು ಸ್ವಲ್ಪ ಅವಡ ಬೌಡ ಮಾಡ್ಕೋಬೇಕು, ತೋರಿಸ್ತೀನಿ ಫ್ರೆಂಡ್ಸ್. ಇದು ಭರ್ತಾ ರೆಡಿ ಆಯ್ತು. ಈಗ ಮಿಕ್ಸಿಗೆ ಹಾಕಿದ್ದೀನಿ, ಚೆನ್ನಾಗಾಗಿದೆ. ಇದಕ್ಕೆ ಹಸಿ ಕಡ್ಲಿ, ಇದು ಕಡಲೆ ಬರುತ್ತೆ ನಮ್ಮ ಸೈಡು, ಹಸಿ ಕಡಲೆನ ಹಾಕ್ತಾ ಇದ್ದೀನಿ. ನಾನು ಊರಿಗೆ ಹೋಗಿದ್ದೆ, ಫಂಕ್ಷನ್ ಇತ್ತು.
ನಾಮಕರಣ ನಮ್ಮ ಮೊಮ್ಮಗಂದು ನಿನ್ನೆ ಮುಗ್ ಮೊನ್ನೆ ಆಯಿತು, ಸಂಡೇ ಮುಗಿಸ್ಕೊಂಡು ನಿನ್ನೆ ಬೆಳಗ್ಗೆ ಬಂದಿದ್ದು. ಹಾಗಾಗಿ ಇದು ಊರಿಂದನೇ ತೊಗೊಂಬಂದೆ. ನಮ್ಮ ಕಡೆ ಜಾಸ್ತಿ ಕಡಲೆ ಇದು, ಅಲ್ಲಿಂದ ತೊಗೊಂಬಂದೆ. ಬಟ್ ಪ್ರತಿ ಸರಿ ಸಿಗಲ್ಲ, ಈ ಸರಿ ಸಿಕ್ಕಿದೆ ಹಾಕ್ತಾ ಇದ್ದೀನಿ. ಇನ್ನೊಂದು ಬೆಳಸಿ ಜೋಳದ, ಬಿಳಿ ಜೋಳದ ಬೆಳಸಿ ಸಿಗುತ್ತೆ, ಅದನ್ನು ಹಾಕ್ತಾರೆ ಇದಕ್ಕೆ. ಈ ಕಡೆ ಸಿಗಲ್ಲ, ಹಂಗಾಗಿ ಅಲ್ಲಿಂದ ಬರ್ತಾ ಬೆಳಸಿ ಸಿಕ್ಕಿರ್ಲಿಲ್ಲ, ಕಡಲೆ ಒಂದೇ ಸಿಕ್ಕಿತ್ತು, ಅದನ್ನು ತಗೊಂಬಂದಿದ್ದೀನಿ, ಅದು ಹಾಕಬೇಕು. ಇದಕ್ಕೆ ಇನ್ನು ಮೆಂತ್ಯ ಸೊಪ್ಪು ಮತ್ತು ಈರುಳ್ಳಿ ಸೊಪ್ಪು, ಅದೊಂದು ಸ್ವಲ್ಪ ಮೆಂತ್ಯ ಸೊಪ್ಪು ಹಾಗೆ ಬಿಸಿ ಮಾ ಬಿಸಿ ಹಾಕಲ್ಲ, ಹಾಗೆ ಹಸಿದೇ ಹಾಕ್ತೀನಿ. ಈರುಳ್ಳಿ ಸೊಪ್ಪು ಒಂದು ಸ್ವಲ್ಪ ಬಿಸಿ ಮಾಡಿ ಎಣ್ಣೆಲಿ ಫ್ರೈ ಮಾಡಿ ಹಾಕಬೇಕು. ಒಗ್ಗರಣೆ ಹಾಕಿದರೆ ಬರ್ತಾ ಮುಗೀತು. ನಮಗೆ ತಿಂಡಿಗೆ ಮ್ಯಾಗಿ ಮಾಡ್ಕೊಂಡಿದ್ದೀನಿ, ಇನ್ನು ಪೂಜೆ ಮಾಡಿ ಮ್ಯಾಗಿ ತಿನ್ನಬೇಕು. ಇನ್ನು ಆಲ್ಮೋಸ್ಟ್ ಎಲ್ಲ ರೆಡಿಯಾಗಿದೆ. ಮೀಸಲು ಒಂದು ಸ್ವಲ್ಪ ಹೋಳಿಗೆ ಮಾಡ್ಬೇಕು, ಶೇಂಗಿನ ಹೋಳಿಗೆ. ನಿನ್ನೆ ಮೀಸಲು ಮಾಡಿರಲಿಲ್ಲ, ಈಗ ಮೀಸಲು ಮಾಡಬೇಕು. ತಿನ್ನಕ್ಕೆ ಮಾಡ್ಕೊಂಡಿದ್ವಿ, ಬಟ್ ತಿಂದಿರಲಿಲ್ಲ. ಇನ್ನು ಸೌತೆಕಾಯಿ ಹೆಚ್ಚು ಹಾಕ್ಬೇಕು ಅದಕ್ಕೆ ಬರ್ತಕ್ಕೆ, ಅದನ್ನು ಸ್ವಲ್ಪ ಹಾಕಿದರೆ ಮುಗೀತು. ಈ ಸಂಕ್ರಾಂತಿಗೆ ಸ್ವಲ್ಪ ಕೆಲಸ ಜಾಸ್ತಿ, ಇದನ್ನೆಲ್ಲ ಮಾಡಬೇಕು, ಟೈಮ್ ಹಿಡಿಯುತ್ತೆ. ಮುಂಚೆನೇ ಮಾಡ್ಕೊಂಡಿರ್ತೀವಿ ರೊಟ್ಟಿ, ಶೇಂಗಿನೊಳಗೆ ಮುಂಚೆ ಮಾಡಿರ್ತೀವಿ. ಇನ್ನು ಬರ್ತಾ ಬದ್ನಿಕಾಯಿ, ಗಟ್ಟಿಬೇಳೆ ಮಿಕ್ಕಿರೋದೆಲ್ಲ ಇವತ್ತೇ ಮಾಡ್ಕೋಬೇಕು. ಹಾಗಾಗಿ ಸ್ವಲ್ಪ ಜಾಸ್ತಿ ಟೈಮ್ ಹಿಡಿಯುತ್ತೆ ಕೆಲಸ. ಎಲ್ಲ ರೆಡಿ ಆಯಿತು. ಚಿತ್ರಾನ್ನ, ಪುಳಿಯೋಗರೆ, ಮೊಸರನ್ನ, ಸ್ವೀಟ್ ಪೊಂಗಲ್ ಎಲ್ಲ ಮಾಡಿದ್ದೀನಿ. ಇನ್ನು ಬದನೆಕಾಯಿ ಒಂದು ಮಾಡಿದರೆ ಮುಗೀತಿನು. ನಮ್ಮ ಸೈಡು ಸಂಕ್ರಾಂತಿ ಹಬ್ಬಕ್ಕೆ ಇದನ್ನೆಲ್ಲ ಮಾಡಿಕೊಂಡು ಹಬ್ಬದ ದಿನ ಅಥವಾ ನಾಳೆ ಕರಿದಿನ ಅಂತೇಳಿ ಬುತ್ತಿ ತಗೊಂಡು ಹೊಳಿಗೆ ಹೋಗ್ತೀವಿ. ಹೊಳೆಯಲ್ಲಿ ಸ್ನಾನ ಮಾಡಿ ಇದನ್ನೆಲ್ಲ ಬುತ್ತಿ ಗಂಗಮ್ಮ ಪೂಜೆ ಮಾಡಿ ಬುತ್ತಿ ಊಟ ಮಾಡ್ಕೊಂಡು ಬರ್ತೀವಿ. ಎಲ್ಲರೂ ಅಕ್ಕಪಕ್ಕ ಮನೆಯವರು, ನಮ್ಮ ಮನೆಯಲ್ಲಿರೋರು ಎಲ್ಲರೂ ಹೋಗಿ ಚೆನ್ನಾಗಿರುತ್ತೆ ಹಬ್ಬ. ಈ ಹಬ್ಬ ನೋಡ್ಬೋದು ರೆಡಿ. ನಾನು ಕ್ವಾಂಟಿಟಿ ಕಡಿಮೆನೇ ಮಾಡಿದ್ದೀನಿ. ನಮ್ಮ ಮನೆಯಲ್ಲಿ ಮೂವರೇ ಇರೋದು ನಾವು, ನಾನು, ನಮ್ಮ ಮನೆಯವರು, ನನ್ನ ಮಗಳು. ನಮ್ಮ ಮನೆಯವರು ಸ್ವಲ್ಪ ಕಡಿಮೆನೇ ತಿಂತಾರೆ, ನನ್ನ ಮಗಳೂ ಕಡಿಮೆ, ನಾನೇ ತಿನ್ನೋದು. ಹಂಗಾಗಿ ಇಷ್ಟೇ. ಊರ ಕಡೆ ಎಲ್ಲ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿ ಮಾಡ್ತಾರೆ. ಫ್ರೆಂಡ್ಸ್, ಈಗ ಈರುಳ್ಳಿ ಸೊಪ್ಪನ್ನ ಸಣ್ಣಗೆಚ್ಚಿ ಸ್ವಲ್ಪ ಎಣ್ಣೆ ಹಾಕಿ ಬಿಸಿ ಮಾಡ್ಕೋಬೇಕು. ಆಮೇಲೆ ಅದಕ್ಕೆ ಬರ್ತಕ್ಕೆ ಹಾಕ್ಬೇಕು. ನನ್ನ ಮಗಳು ರಂಗೋಲಿ ಬಿಡಿಸಿದ್ಲು, ಬಾ ಚೆನ್ನಾಗಿ ಹಾಕಿದ್ದಾಳೆ. ನಂದು ಅಡುಗೆ ಕೆಲಸ. ಈಗ ಮೆಂತ್ಯ ಸೊಪ್ಪು ಹಾಕ್ತಾ ಇದ್ದೀನಿ ಇದಕ್ಕೆ. ರೆಡಿ ಆಯಿತು.
ಈ ವರ್ಷ ಲೇಟೇ ಆಯಿತು ಮಾಡೋದು. ಚೆನ್ನಾಗಿರುತ್ತೆ. ಸೂಪರ್. ಈಗ ಒಗ್ಗರಣೆ ಕೊಟ್ಟಿದ್ದೀನಿ, ಇದನ್ನ ಹಾಕ್ತಾ ಇದ್ದೀನಿ. ವಾವ್, ರೆಡಿ ಆಯಿತು ಭರ್ತಾ. ಫ್ರೆಂಡ್ಸ್, ಭರ್ತಾ ರೆಡಿ ಆಗಿದೆ. ಇನ್ನು ಬದನೆಕಾಯಿ ಒಂದು ಮಾಡಿದ್ರೆ ಮುಗೀತು ಹಬ್ಬದ್ದೆಲ್ಲ ಅಡುಗೆ. ಫ್ರೆಂಡ್ಸ್, ಇದು ಬದನೆಕಾಯಿ ಪಲ್ಯ ರೆಡಿ ಆಯಿತು. ಇನ್ನು ಎಳ್ಳು, ಇದು ಬಾರೆಹಣ್ಣು, ಇದೆಲ್ಲ ಎಡೆಗೆ ರೆಡಿ ಮಾಡಿದ್ದೀನಿ. ಒಂದು ಐದು ಎಡೆ ನೋಡ್ಬೋದು. ಏನೇನು ಮಾಡಿರ್ತೀವಿ ಅದನ್ನೆಲ್ಲ ಒಂದು ತಟ್ಟೆಯಲ್ಲಿ ಹಚ್ಚಿ ಈಗ ಎಡೆ ಮಾಡಬೇಕು. ಎಲ್ಲರಿಗೂ ಕೆಳಗಡೆ ಪ್ಲೇಟ್ ಇದೆ. ಇಷ್ಟು. ಓಕೆ, ರೆಡಿ ಆಯ್ತು, ರೆಡಿ ಆಗಿದೆ ಎಲ್ಲ. ಇನ್ನು ಎಡೆ ಮಾಡಿ ಕಾಯಿ ಒಡೆದಿದ್ದೀವಿ. ಎಡೆ ಮಾಡಿದರೆ ಮುಗೀತಿನ್ನು. ಊಟ ಟೈಮ್ ಆಗ್ತಾಯಿದೆ, ಊಟ ಮಾಡಬೇಕು ರೀ. ರೆಡಿನಾ? ನಮ್ಮ ಮನೆಯವರು ರೆಡಿ ಆಗಿದ್ದಾರೆ. ಹಶ್ವಾಗ್ತಾಯಿದೆ, ಊಟಕ್ಕೆ ರೆಡಿ ಮಾಡಿಕೊಡ್ಬೇಕು ಅವ್ರಿಗೆ.
ಫ್ರೆಂಡ್ಸ್, ರಂಗೋಲಿ ನನ್ನ ಮಗಳು ಬಿಡಿಸಿದ್ದಾಳೆ. ಈ ವರ್ಷ ಫಸ್ಟ್ ಟೈಮ್ ಹಾಕಿದ್ದಾಳೆ, ತುಂಬ ಚೆನ್ನಾಗಿ ಬಂದಿದೆ. ನಾನು ಅಡುಗೆ ಮಾಡ್ತಾಯಿದ್ದೆ, ಅವಳು ರಂಗೋಲಿ ಬಿಡಿಸಿದ್ದಾಳೆ.
ನಾನು ಈ ಕಡೆ ಹಬ್ಬದ ಅಡುಗೆ ಮಾಡ್ತಾಯಿದ್ದೆ. ನನ್ನ ಮಗಳು ಸ್ನಾನ ಮುಗಿಸ್ಕೊಂಡು ಮಮ್ಮಿ ನಾನೇ ಪೂಜೆ ಮಾಡ್ತೀನಿ ಅಂತ ಪೂಜೆ ಮಾಡಿ ಹಾಗೆ ರಂಗೋಲಿ ಕೂಡ ಅವಳೇ ಬಿಡಿಸಿದ್ದಾಳೆ. ನಾವು ದೊಡ್ಡ ದೊಡ್ಡ ಹಬ್ಬಕ್ಕೆಲ್ಲ ಐದು ಎಡೆ ಮಾಡ್ತೀನಿ. ನಮ್ಮ ಮನೆ ದೇವ್ರಿಗೆ, ಲಕ್ಷ್ಮಿಗೆ ಎಲ್ಲ ಒಂದೊಂದು ಐದು ಎಡೆ ಮಾಡ್ತೀನಿ. ನಾರ್ಮಲ್ ಅಮಾವಾಸ್ಯೆ ಹುಣ್ಣಿಮೆಗೆ ಎರಡು ಎಡೆ ಮಾಡ್ತೀವಿ. ಹಾಗಾಗಿ ನಾನು ಐದು ಎಡೆ ಮಾಡಿ ಸಪ್ರೇಟಾಗಿ ಇಡ್ತಾ ಇದ್ದೀನಿ. ಅವ್ರವ್ರ ಮನೇಲಿ ಯಾವ್ಯಾವ ಥರ ರೂಲ್ಸ್ ಇರುತ್ತೆ ಆ ಥರ ಮಾಡ್ತಾರೆ. ನಮ್ಮ ಮನೇಲಿ ಈ ಥರ ಇದೆ, ನಾನು ಈ ಥರ ಫಾಲೋ ಮಾಡ್ತೀನಿ. ನೀವೆಲ್ಲ ಯಾವ ಥರ ಮಾಡ್ತೀರಿ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಹೇಳಿ.
ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಎಲ್ಲರೂ ಎಳ್ಳು ಬೆಲ್ಲ ತಿಂದು ಒಳ್ಳೊಳ್ಳೆ ಮಾತಾಡೋಣ. ಹ್ಯಾಪಿ ಸಂಕ್ರಾಂತಿ.
ಕೈ ಕೊಡ್ತೀವಿ ಬಾಯ್ ಬಾಯ್.
ಕೈ ಕೈಗೆ ಬಾಯಿಗೆ ಬೇಡ, ಕೈಗೆ ತಗೋಬೇಕು. ಎಳ್ಳು ಬೆಲ್ಲ ತಿಂದು ಒಳ್ಳೊಳ್ಳೆ ಮಾತಾಡ.
ಹಾಂ ಬಂಗಾರ, ಓಕೆ.
ತಗೋ, ನಂಗೆ ಕೊಡು. ಹರಣಿ ಬಮ್ಮ.
ಬೆಳೆ ಬೀಳ್ತಾಣ ಚಂದಂಗೆ ಮಾತಾಡು.
ಆಯ್ತು.
ಇವತ್ತು ಊಟ ಇಲ್ಲ, ಬರೀ ಇದೆ.
ಹ್ಞೂ
ಎಲ್ರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.
ಫ್ರೆಂಡ್ಸ್, ಸಂಕ್ರಾಂತಿ ಹಬ್ಬದ ಅಡುಗೆ ನಮ್ಮದು ಈ ಥರ ಇರುತ್ತೆ. ಇದು ಸಲಾಡು, ಇದು ಪುಂಡಿ ಪಲ್ಯ, ಇದು ಬಾರೆಹಣ್ಣು, ಇದು ಗಟ್ಟಿಬೇಳೆ, ಇದು ಭರ್ತ, ಚಿತ್ರಾನ್ನ, ಪುಳಿಯೋಗರೆ, ಮೊಸರನ್ನ, ಸ್ವೀಟ್ ಪೊಂಗಲ್ಲು. ಸ್ಪೆಷಲ್ ಅಂದರೆ ನಮ್ಮ ನಮಗೆ ಭರ್ತ, ಬದ್ನಿಕಾಯಿ, ಎಳ್ಳಚ್ಚಿ ರೊಟ್ಟಿ, ಶೇಂಗಿನ ಹೋಳ್ಗೆ, ಪುಂಡಿ ಪಲ್ಯ, ಗಟ್ಟಿಬೇಳೆ ಇಷ್ಟು ಮಾಡ್ತೀವಿ. ಇದು ಇಲ್ಲೆಲ್ಲ ಕಾಮನ್ ಇರುತ್ತೆ ಬೆಂಗಳೂರಲ್ಲಿ.
ಅಕ್ಕ
ಎಳ್ಳು, ಸ್ವೀಟ್ ಪೊಂಗಲ್ ಅದೆಲ್ಲ ಮಾಡ್ತಾರೆ. ನಮ್ಮ ಕಡೆ ಉತ್ತರ ಕರ್ನಾಟಕ ಶೈಲಿ ಅಡುಗೆ ಅಂದರೆ ಇದು
ಆಹಾ, ನಾನು ಕಟ್ ಮಾಡಿದೆ ನೋಡಿ, ಹಿಂಗಿರ್ಬಾರ್ದು ಡ್ಯಾಡಿ ನೀವು.
ಸಜ್ಜಿ ರೊಟ್ಟಿ,
ಕಟ್ ಮಾಡ್ಬಿಡಮ್ಮ, ಒಂದು ಕಡೆ ಬಿಸಾಕ್ಬಿಡಷ್ಟೇ, ಮತ್ತೇನು ಕಟ್ ಮಾಡಿ.
ತೊಳಿರಿ.
ಶೇಂಗಿನ ಹೋಳ್ಗೆ. ಈಗ ಊಟ ಮಾಡಬೇಕು.
ಚಿನ್ನಿ, ಹ್ಯಾಪಿ ಸಂಕ್ರಾಂತಿ. ಎಳ್ಳು ಬೆಲ್ಲ ತಿಂದು ಒಳ್ಳೊಳ್ಳೆ ಮಾತಾಡಮ್ಮ.
ನಿಮಗೂ ಕೂಡ.
ನೀನು ನನಗೂ ಕೂಡ.
ಹ್ಞೂ ಹ್ಞೂ ಹ್ಯಾಪಿ ಸಂಕ್ರಾಂತಿ.
Thank you. ಹ್ಞೂ ಆ ಮಾಡು. ಹ್ಞೂ ಡ್ಯಾಡಿ ಕೊಟ್ಟ ಕೊಡು.
ಹ್ಞೂ ಹ್ಞೂ
ಹ್ಞೂ ಸಾಕು, ಎಲ್ಲಿ ಓಡಾಡಕತ್ತದಲ್ಲ.
ಹ್ಞೂ ಎತ್ಕೊಳ್ಳಿ.
ತಗೋ ಪುಟ್ಟ, ಬೇಗ.
ಹ್ಞೂ thanks ಅಮ್ಮ. ಸ್ವಲ್ಪ ಸಾಕು ಮಾ, ಊಟ ಮಾಡು.
ಹ್ಯಾಪಿ ಸಂಕ್ರಾಂತಿ.
ಹ್ಞೂ ಹ್ಯಾಪಿ ಸಂಕ್ರಾಂತಿ. ತಗೋ ನೀನು ಸ್ವಲ್ಪ.
ಇದು ಹಿಂಗೆ ಹಾಕ್ಬೇಕು ನೀನು.
ವೆರಿ ಗುಡ್, ಚಂದ ಮಾತಾಡು, ಕ್ಲಾಸಿಗೆ ಫಸ್ಟ್ ಮಾಡು.
ಹಣ್ಣು ದೊಡ್ಡದೇ ಆಯ್ತು ಚಿನ್ನು ನಿನಗೆ ಎಲೆ. ಸಣ್ಣ ಹುಡುಗಿಗೆ ಅಷ್ಟು ದೊಡ್ಡದ,
ಹ್ಞೂ
ಚಿಕ್ಕ ಮಗುಗೆ ಅಷ್ಟು ದೊಡ್ಡದ. ಪುಂಡಿ ಪಲ್ಯ
ಈಗ ಅರ್ಧ ಏನು ಹಾಕ್ಕೊಂಡಾಕಿ.
ಹ್ಞೂ ಅಲ್ಲಿ ಹಾಕಲ್ಲ ಬಿಡು, ಯಾಕೆ ಮಾಡ್ತೀನಿ. ಪುಟ್ಟ ಹೋಳಿಗೆ ಇಟ್ಕೋ, ತುಪ್ಪ ಇಲ್ಲ ಇಲ್ಲ
ಹ್ಞೂ
ಮಕ್ಳು ಎದುರು
ಕೈಯಿಂದ ಇದು ಮಾಡ್ಚಿನ
ಹಾಂ
ಏಯ್ ನೆಲದ ಮೇಲೆ ಇಟ್ಬಿಡು ತಣ್ಣಗಿಲ್ಲ ಅಂದರೆ ಅಲ್ಲಿ ಇರುವೆ ಇರ್ತಾವೆ ಮಾಡಿ.
ಹಸಿ ಇದೆ ಅಲ್ಲಿ. ಇಲ್ಲ ಇಲ್ಲ ರಳಿ,
ಆ ಕಡೆ ಇಡು.
ತುಪ್ಪ ಹೆಂಗೆ ಹಾಕೋದು?
ಹಿಂಗೆ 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 ಏರ್ಕೊಂಡು ಇರು ಒಂದು ನಿಮಿಷ. ಬದನೆಕಾಯಿ ಆ ಸಲಾಡ್ ಆತ ಇಡು ಪುಟ್ಟ.
ತುಪ್ಪ ಹಾಕೊಂಡಲ್ಲ
ಹ್ಞೂ ಚಿನ್ನಿ ಬದನೆಕಾಯಿ ಇರು ಇರು
ಸ್ವಲ್ಪ ಹಾಕ್ಲಾ?
ನನಗೆ ಬೇಡ.
ಹ್ಞೂ ಏಯ್ ತಿನ್ಬೇಕ ಮಾರಣಿ.
ಬದನೆಕಾಯಿ ತಿನ್ನು, ಸಜ್ಜೆ ರೊಟ್ಟಿಗೆ ಮೇನ್ ಇದೆ.
ಹಾಂ
ರಸ ರಸ ರಸ
ಹ್ಞೂ
ಏನು ಬೇಡ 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 ಅಂದ್ರೆ ಇನ್ನೇನು
ಇಲ್ಲ ಇಡಿ
ಇಡ್ತೀನಿ, ಇರು ಇರು.
ಕಟ್ ಮಾಡಲ ನಾನು?
ರೊಟ್ಟಿ ತಗೊಳ್ರಿ, ರಸ ಅಂದೆಲ್ಲಮ್ಮ ರೀ.
ಸಾಕು.
ಹ್ಞೂ ಹ್ಞೂ ಅದು ಬೇಡಮ್ಮ ನನಗೆ ಪೊಂಗಲ್ ಬೇಡ ಬೇಡ ತಾಯಿ ಬೇಡ, ಪೊಂಗಲ್ ಬೇಡ ನಂಗೆ, ಪೊಂಗಲ್ ಬೇಡ.
ರೊಟ್ಟಿ ತೆಗೆದಿದ್ದೀನಿ ಸುಮ್ಮನೆ, ಆಮೇಲೆ ಬಿಡು. ಅದೊಂದು
ನೀನು ತಿನ್ನು, ನೀನು ತಿನ್ನು, ನನಗೇನು ಬೇಡ.
ಸ್ವೀಟ್.
ಸ್ವೀಟ್ ನನಗೆ ಇಷ್ಟ ಇಲ್ಲ ಸ್ವಲ್ಪ. ಶುಗರ್ ಶುಗರ್ ಇದೆಯಲ್ಲ, ಅದಕ್ಕೆ ಸ್ವೀಟ್ ಬೇಡ.
ನನಗೂ
ಏಯ್ ಸುಮ್ ಸುಮ್ಮನೆ ಶುಗರ್ ಇದೆ ಅಂತೇನ ಇರ್ಲಾರ್ದನ.
ಇಲ್ಲ ಬೇಡ. ಈಗೇನು ನೆಕ್ಸ್ಟ್ ಟೈಮ್ ಬೇಗ ಹಾಕ್ಕೊಂಡು ಟೇಸ್ಟ್ ಇದೆ.
ಇರು ಒಂಚೂರು ಹಚ್ಕೊ ಎಲ್ಲ ಸ್ವಲ್ಪ ಸ್ವಲ್ಪ ಬೇಗ.
ಹ್ಞೂ
ಅದಕ್ಕೆ ಮೊಸರು ಹಾಕ್ಬೇಕಿನ್ನ ಸ್ವಲ್ಪ.
ಇಲ್ಲ ಹಿಂಗೆ ಚೆನ್ನಾಗಿರುತ್ತೆ ಇದು ಆ್ಯಕ್ಚುಲಿ.
ಹಾಂ
ಉಂಡೆ ಮಾಡಬೇಕಿತ್ತು, ಮೊಸರುಂಡಿ. ನಂಗೆ ಟೈಮ್ ಆಗೋಗಿತ್ತು, ಅದಕ್ಕೆ ಮಾಡೋಕೆ ಹೋಗಿಲ್ಲ. ಸ್ವಲ್ಪ
ನನಗಿಲ್ಲ ಹಾಕಿ,
ಹ್ಞೂ
ಇಲ್ಲ ಹಾಕಿ
ಪುಳಿಯೋಗರೆನಾ?
ಹ್ಞೂ
ಇದೇನಿದು Anand Bhavan A to B mini meals ಇದ್ದಂಗೆ ಐತೆ.
ಹೀಗೆ ಮಾಡೋದು, ಎಲ್ಲ ಸ್ವಲ್ಪ ಸ್ವಲ್ಪ ಮಾಡಿ. ನನಗೆ ಸ್ವಲ್ಪ ಇಡ್ರಿ. ಏ ಹಿಂಗೆ ಹಿಂಗೆ ಇಡ್ತೀಯಲ್ಲ ಗೌರಿ, ಕ್ಲೀನಾಗಿ ಹಾಕ್ಬಿಟ್ರೆ.
ನಡಿ, ಇಲ್ಲ ಹಾಕಿ ಇಲ್ಲಿ.
ರೊಟ್ಟಿ ಕೊಡೋದು, ಸಜ್ಜಿ ರೊಟ್ಟಿ. ಎಲ್ಲರೂ ಹಬ್ಬದ ಊಟ ಊಟ ಮಾಡೋಣ ಬನ್ನಿ. ಏ ಮೊಬೈಲ್ ಹೇಳೋಣ.
ಫಸ್ಟು ಶೇಂಗಿನ ಹೋಳಿಗೆ ತಿನ್ನಬೇಕು. ಈ ಹಬ್ಬ ಶೇಂಗಿನ ಹೋಳಿಗೆ ಹಾಗೂ ಸಜ್ಜಿ ರೊಟ್ಟಿ ಹಬ್ಬ. ಸಂಕ್ರಾಂತಿ ಹಬ್ಬ ಅಂದರೆ ಸಜ್ಜಿ ರೊಟ್ಟಿ, ಶೇಂಗಿನ ಹೋಳಿಗೆ ಮೇನ್.
ಹ್ಞೂ ಸಜ್ಜೆ ರೊಟ್ಟಿ, ಪುಂಡೆ ಪಲ್ಯ.
ಪುಂಡಿ ಪಲ್ಯ, ಬದನೆಕಾಯಿ ಭರ್ತಾ ಇದೆಲ್ಲ ಮಾಡ್ಕೊಂಡು ನಾವು ಹಬ್ಬದ ದಿನ, ಇಲ್ಲಾಂದರೆ ಕರಿ, ನಾಳೆ ಕರಿ, ಸಂಕ್ರಾಂತಿ ಕರಿ ಬುತ್ತಿ ಮಾಡ್ಕೊಂಡು ಇದನ್ನೆಲ್ಲ ಒಳಗೆ ಹೋಗಿ ಊಟ ಮಾಡ್ಕೊಂಡು ಬರ್ತೀವಿ. ಚೆನ್ನಾಗಿರುತ್ತೆ. ಇಲ್ಲಿ ಬೆಂಗಳೂರಲ್ಲಿ ಯಾವುದು ಹೊಳಿ ಇಲ್ಲ, ವರ್ಷ ಇಷ್ಟೇ ಮಾಡ್ಕೊಳೋದು, ಮನೇಲಿ ಊಟ ಮಾಡೋದು. ರೀ, ಅಡುಗೆ ಹೆಂಗೈತೆ? ಚೆನ್ನಾಗದ?
ಚೆನ್ನಾಗಿದೆ. No comments. Comments ಕೊಡೋಕ್ಕೆ ಟೈಮ್ ಇಲ್ಲ.
ಒಂದೊಂದೇ ತಿಂದು ಹೇಳು.
ಬಿಸಿ ಮಾಡ್ಕೊಂಡು ಆ್ಯಕ್ಚುಲಿ ತಿನ್ನೋಕ್ಕಾಗುತ್ತೆ, ಅಲ್ಲಿ ನೋವು ಬರುತ್ತೆ,
ಹೋಗ್ ಚಿನ್ನ
ಹೋಗಿ ಹೋಗಿ.
ಬಾ.
ಅಲ್ಲಿ ನೋವು ಬರ್ತದೆ.
ಈ ಚಳಿಗಾಲಕ್ಕೆ ರೊಟ್ಟಿ ತಣ್ಣಗಾಗುತ್ತೆ. ಒಂದು ಸ್ವಲ್ಪ ಹಂಚಿನ ಮೇಲಿಟ್ಟು ಬಿಸಿ ಮಾಡ್ಕೊಂಡು ತಿನ್ನಬೇಕು, ಈ ಥರ ಕಡಕ್ ಬರುತ್ತೆ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಕಮೆಂಟ್ ಮಾಡಿ. ಫ್ರೆಂಡ್ಸ್, ನೀವು ಹಬ್ಬನ ಹೇಗೆಲ್ಲ ಆಚರಿಸಿದ್ರಿ ಅಂತ ಕಮೆಂಟ್ ಮಾಡಿ ಹೇಳಿ. ನಮ್ಮ ಕಡೆ ಈ ಹಬ್ಬ ತುಂಬ ಗ್ರ್ಯಾಂಡಾಗಿ ಮಾಡ್ತೀವಿ. ಹಾಗೆ ಎಲ್ಲ ಥರದ್ದು ವಿಧ ವಿಧವಾದ ಅಡುಗೆ ಮಾಡಿ ಬುತ್ತಿ ಕಟ್ಕೊಂಡು ಹೊಳಿಗೋಗಿ ಹೊಳಿ ಸ್ನಾನ ಮಾಡಿ, ಗಂಗಮ್ಮ ಪೂಜೆ ಮಾಡಿ ಹಾಗೆ ಊಟ ಮಾಡ್ಕೊಂಡು ಬರ್ತೀವಿ. ಊರ ಕಡೆ ಎಲ್ಲ ನಮ್ಮ ಕಡೆ ಹಂಗೆ ಮಾಡೋದು. ಇಲ್ಲಿ ಬೆಂಗಳೂರಲ್ಲಿ ಎಲ್ಲಿ ಹೊಳಿ ಇಲ್ಲ, ಮನೆಯಲ್ಲೇ ಎಲ್ಲ ಅಡುಗೆ ಮಾಡಿ ಊಟ ಮಾಡ್ತೀವಿ. ಸಾಯಂಕಾಲ ಎಳ್ಳು ಬೆಲ್ಲ ಬೀರ್ತೀವಿ ಅಕ್ಕಪಕ್ಕ ಮನೆಯವ್ರಿಗೆ, ಹಾಗೆ ಫ್ರೆಂಡ್ಸಿಗೆಲ್ಲ. ಈಗ ಇಲ್ಲಿ ಅಕ್ಕಪಕ್ಕ ಮನೆಗಳಿಗೆ ಹೋಗಿ ಎಳ್ಳು ಬೆಲ್ಲ ಬೀರ್ ಬರಬೇಕು. ಓಕೆ ಫ್ರೆಂಡ್ಸ್, ಮತ್ತೆ ನಾನು ನೆಕ್ಸ್ಟ್ ವೀಡಿಯೋದೊಂದಿಗೆ ಸಿಗ್ತೀನಿ. ಬಾಯ್.